ಗೆಲ್ತಾರೆ.
ಎಸ್, ಇನ್ನು ಏನು ಗೊತ್ತಾ, ಈಗ ಈಗೆಲ್ಲ ನೀವು ಇಲ್ಲಿ ಈಗೆಲ್ಲ ಏನೇನು ನಿಮಗೆ ಏನೇನು ಮಾಡಿದ್ರು ಟ್ರೋಲು, ಅದಕ್ಕೆಲ್ಲ ತಿರುಗೇಟ್ ಕೊಟ್ಟು ಸಿಕ್ಕಾಪಟ್ಟೆ ತುಂಬ ಚೆನ್ನಾಗಿ ಮಾತಾಡಿದ್ರಿ ತುಕಾಲಿ ಅವರೇ. ಸೊ ನೀವು ಹೊರಗೆ ಹೋದಾಗ ಯಾರಾದರೂ ನಿಮ್ಗೆ ಎದುಬುಕ್ ಅಂತ ಅಟ್ಯಾಕ್ ಮಾಡಿದಾಗ ಒಂದು ಕಾಲ್ ಮಾಡಿ, ನಾವು ನಮ್ಮ OB ಸುಯಿ ಅಂತ ಬರ್ತೀವಿ, ತುಂಬ ದಿನ ಆಗಿದೆ ಈ ಥರ ಡೆವಲಪ್ಮೆಂಟ್ ಇದೆ, ಓಕೆನಾ? ಡನ್ನ?
ಹಾಂ,
ಇಲ್ಲ ಇಲ್ಲ, ನಮ್ಮ ಜನ ಯಾವಾಗಲೂ ನಮ್ಮನ್ನು ಪ್ರೀತಿಸ್ತಾರೆ. ಆ ಥರ ಸಿಚುವೇಶನ್ ಯಾವತ್ತೂ ಬರಲ್ಲ, ಬರೋದು ಇಲ್ಲ. ಯಾಕೆಂದರೆ ನಗ್ಸೋರ್ಗೆ ಯಾವುದೇ ರೀತಿ ಕಂಟಕ ಇರಲ್ಲ. ಇಡೀ ಕರ್ನಾಟಕನ ನಗ್ಸಿದ್ದೀವಿ, ಇಡೀ ಕರ್ನಾಟಕನ ಖುಷಿಪಡಿಸಿದ್ದೀವಿ.
ಹಲೋ, ನಾನು ಹೇಳಿದ್ದು ಮಾನಸ್ ಅವರು ತಾನೇ ಕಾಲು ಎಳ್ದಿದ್ದು, ಮಾನಸ್ ಅವ್ರಿಗೆ ತಾನೇ ಜಗಳ ಮಾಡಿದ್ದು.
ತಪ್ಪಾಗಲಿ ಸರಿಯಾಗಲಿ ಅಂದರೆ ಹ್ಞೂ
ನಿಮ್ಮ ಹತ್ರ ಜಗಳ ಮಾಡಿದ್ರೆ ಹೇಳಿ, ನಾ ಬರ್ತೀನಿ.
ನಮ್ಗೆ ಯಾರು ಜಗಳ ಮಾಡಿಲ್ಲ, ನಾವು ಇಬ್ಬರು ಒಂದೇ. ಅವ್ರಿಗೆ ಹೇಳಿದ್ರು ಒಂದೇ, ನಮ್ಗೆ ಹೇಳಿದ್ರು ಒಂದೇ, ನಾವಿಬ್ಬರು ಒಂದೇ.
ಡನ್. ಇಷ್ಟ ತನಕ ಬಂದು ತುಂಬ ಕ್ಯೂಟ್ ಕ್ಯೂಟಾಗಿ ಮಾತಾಡೋದಕ್ಕೆ ಕ್ಯೂಟ್ ಕಪಲ್ಸ್ಗೆ thank you so much.
ಏನಂದ್ರೆ ಹೇಳ್ಬಿಡು,
thank you so much ಅಕ್ಕ.
ಹಾಂ,
ಕರ್ನಾಟಕದ ಕುಲಕೋಟಿ ಕನ್ನಡ ಕಲಾಭಿಮಾನಿ ದೇವರುಗಳಿಗೆ ನಮ್ಮ ಕಡೆಯಿಂದ ಏನಾದರೂ ತಪ್ಪಾಗಿದ್ದರೆ, ಬಿಗ್ ಬಾಸ್ ಮನೇಲಾಗಲಿ ಹೊರಗಡೆ ಆಗಲಿ ಕಂಟೆಸ್ಟೆಂಟ್ಗಳಿಗೆ ಏನಾದರೂ ನನ್ನ ಹೆಂಡತಿ ಕಡೆಯಿಂದ ತಪ್ಪಾಗಿದ್ದರೆ ಕ್ಷಮಿಸಿ, ತಿದ್ಕೋತಾ ಇದ್ದೀವಿ. ಇನ್ನಷ್ಟು ನಿಮ್ಮನ್ನ ರಂಜಿಸೋದಕ್ಕೆ ಅವಕಾಶ ಕೊಡಿ. ನಮ್ಮ ಇಬ್ಬರದು ಎಲ್ಲಿವರೆಗೂ ಕಾಮಿಡಿ ಮಾಡೋ ಶಕ್ತಿ ಇರುತ್ತೋ ಅಲ್ಲಿವರೆಗೂ ನಿಮ್ಮನ್ನ ನಗ್ಸೋದಕ್ಕೆ ಪ್ರಯತ್ನ ಪಡ್ತಾನೆ ಇರ್ತೀವಿ. Thank you, ಧನ್ಯವಾದಗಳು.
ನಾನು ಹೇಳಕ್ಕ ಲಾಸ್ಟು?
ಹಾಂ, ಹೇಳ್ಬಿಡು ಹೇಳ್ಬಿಡು.
ಕರ್ನಾಟಕದ ಎಲ್ಲ ಜನತೆಗೂ ಕ್ಷಮೆ ಕೇಳ್ತೀನಿ, ದಯವಿಟ್ಟು ಕ್ಷಮಿಸಿ. ಎಲ್ಲೋ ಒಂದು ಕಡೆ ನನ್ನ ಮಾತಿನಲ್ಲಿ ಇತಿಮಿತಿ ಇಲ್ಲದೆ ಮಾತಾಡಿದೆ ಅಂತ ನಾನು ಹೊರಗಡೆಯಿಂದ ನೋಡಿದ ಮೇಲೆ ಗೊತ್ತಾಯಿತು. ಬಟ್ ಅಲ್ಲಿ ನಿಂತು ಮಾತಾಡ್ದಾಗ ಗೊತ್ತಾಗಲಿಲ್ಲ. ನಾನೇ ಹೇಳ್ದಂಗೆ ಎಲ್ಲ ಟೆಲಿಕಾಸ್ಟ್ ಆಗಿದ್ರೆ ಎಲ್ರಿಗೂ ಗೊತ್ತಾಗಿರೋದು. ಹೌದು, ನನ್ನ ಮಾತಿನಲ್ಲಿ ತಪ್ಪಿದೆ, ಒಪ್ಕೋತೀನಿ. ಬಟ್ ದಯವಿಟ್ಟು ಕ್ಷಮಿಸಿ. ಇನ್ನು ಯಾವುದೇ ಪ್ರೋಗ್ರಾಮ್ಗಳಲ್ಲಾದರೂ ನೋಡಿಕೊಂಡು ಮತ್ತು ತಿಳ್ಕೊಂಡು ಮಾತಾಡ್ತೀನಿ, ಸುಮ್ಮನೆ ಮಾತಾಡಲ್ಲ.
Okay,
S, ನೀವು ಸ್ಟೇಜಲ್ಲಿ ಹೇಳಿದ್ರ ತುಂಬ ಚೆನ್ನಾಗಿ ಒಂದು ಒಳ್ಳೆ ಮಾತು ಹೇಳಿದ್ರ, ನಾನು ಹೆಂಡತಿ ಜೊತೆ ಇರ್ತೀನಿ, ಏನೇ ಆದರೂ ಹೆಂಡತಿ ಜೊತೆ ನಿಂತ್ಕೊಂಡು ನಾನು ಸಂಭಾಳಿಸ್ತೀನಿ ಯಾವುದೇ ಆದ್ರೂ ಅಂತ ಹೇಳಿದ್ರ. ಸೊ ತುಂಬ ಚೆನ್ನಾಗಿ ಹೇಳಿದ್ರ, ನಾವು ಖುಷಿ ಆಯಿತು ಒಂಥರ.
thank you madam,
S, ಇಷ್ಟ ತನಕ ಬಂದು ಮಾತಾಡೋಕ್ಕೆ thank you so much ನಿಮ್ಮಿಬ್ರಿಗೆ.
thank you.
Thank you, thank you.